ಮಾಜಿ ಸಿಎಂ ಯಡಿಯೂರಪ್ಪಗೆ ಬಂಧನದ ಭೀತಿ ಕಾಡ್ತಾ ಇದೆ. ಈಗಾಗಲೇ ಯಡಿಯೂರಪ್ಪನವರನ್ನ ಅರೆಸ್ಟ್ ಮಾಡೋಕೆ ಸಿಐಡಿ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಪೋಕ್ಸೋ ಕೇಸ್ಗೆ ಸಂಬಂಧಿಸಿದಂತೆ ಯಡಿಯೂರಪ್ಪಗೆ ಈಗ ಬಂಧನದ ಭೀತಿ ಕಾಡ್ತಾ ಇರುವಂಥದ್ದು. ಸಂತ್ರಸ್ತರು ಮೈನರ್ ಆಗಿರೋದ್ರಿಂದ ಈಗ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಇವರಿಗೆ ಬಂಧನದ ಭೀತಿಯನ್ನ ನೀಡ್ತಾ ಇರುವಂಥದ್ದು. ಯಡಿಯೂರಪ್ಪಗೆ ಈ ಕೇಸ್ ಹೇಗೆಲ್ಲ ಕಂಟಕದ ರೀತಿ ಪರಿಣಮಿಸ್ತಾ ಇದೆ, ಹಾಗೆ ಹೇಗೆಲ್ಲ ರಾಜಕೀಯ ಬಣ್ಣದ ತಿರುವನ್ನ ಪಡ್ಕೊಳ್ತಾ ಇದೆ ಹೇಳ್ತೀವಿ ಕೇಳಿ. ಮಾಜಿ ಸಿಎಂ ಯಡಿಯೂರಪ್ಪಗೆ ಇದೀಗ ಬಂಧನದ ಭೀತಿ ಶುರುವಾಗಿದೆ. ಪೋಕ್ಸೋ ಕೇಸ್ನಡಿ non bailable arrest warrant issue ಆಗ್ತಾ ಇದೆ. ಕೋರ್ಟ್ನಲ್ಲಿ ಎಸ್ಪಿಪಿ ಅಶೋಕ್ ನಾಯ್ಕ್ ವಾದ ಹೀಗಿತ್ತು. ಆರೋಪಿಗೆ ಒಂದು ಬಾರಿ ನೋಟಿಸ್ ಕೊಟ್ಟು ವಿಚಾರಣೆ ಮಾಡಲಾಗುತ್ತೆ. ಎರಡನೇ ಬಾರಿಗೆ ನೋಟಿಸ್ ಬಳಿಕ ವಿಚಾರಣೆಗೆ ಹಾಜರಾಗಿಲ್ಲ. ವಿಚಾರಣೆಗೆ ಹಾಜರಾಗಲು ಸಮಯ ಕೇಳಿದ್ದಾರೆ. ದೂರುದಾರರ ಸಹೋದರ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. ಆರೋಪಿಯಿಂದ ಒತ್ತಾಯಪೂರ್ವಕವಾಗಿ ಸಂತ್ರಸ್ತರಿಗೆ ಹಣದ ಆಮಿಷ. ಆರೋಪಿ ಮಾಜಿ ಮುಖ್ಯಮಂತ್ರಿಯಾಗಿದ್ದಾರೆ. ಒಬ್ಬ ಮಗ ಸಂಸದ, ಮತ್ತೊಬ್ಬ ಶಾಸಕ. ಕೇಸ್ ವಿಚಾರವಾಗಿ ಪ್ರಭಾವಿಗಳು ಸಾಕ್ಷಿ ನಾಶ ಮಾಡುವ ಸಾಧ್ಯತೆಗಳಿದೆ. ಸಾಕ್ಷಿಗಳಿರೋ ಕಾರಣಕ್ಕೆ ಅರೆಸ್ಟ್ ಮಾಡೋದು ಮುಖ್ಯ. ನಿಖರವಾಗಿ ತನಿಖೆ ನಡೆಸಲು ವಾರೆಂಟ್ ಬೇಕು ಅಂತ ಹೇಳಿದ್ದಾರೆ. ಈಗ ಅರೆಸ್ಟ್ ವಾರೆಂಟ್ ಇಶ್ಯೂ ಮಾಡ್ತಲೇ ಸಿಐಡಿ ಟೀಮ್ ಯಡಿಯೂರಪ್ಪ ಎಲ್ಲಿದ್ದಾರೆ ಎಂದು ಹುಡುಕ್ತಾ ಇದೆ. ಮೋದಿ ಸರ್ಕಾರದ ಪ್ರಮಾಣ ವಚನದ ಕಾರ್ಯಕ್ರಮಕ್ಕೆ ತೆರಳಿದ್ದ ಯಡಿಯೂರಪ್ಪ ಇದೀಗ ದೆಹಲಿಯಲ್ಲೂ ಇಲ್ಲ, ಬೆಂಗಳೂರಲ್ಲೂ ಇಲ್ಲ. ಸಂಸದ ರಾಘವೇಂದ್ರ ನಿವಾಸದಲ್ಲಿ ಬೆಳಗ್ಗೆ ತಿಂಡಿ ತಿಂದು ಅಜ್ಞಾತ ಸ್ಥಳಕ್ಕೆ ಬಿಡಾರ ಬಿಟ್ಟಿದ್ದಾರೆ. ಅಜ್ಞಾತ ಸ್ಥಳದಿಂದಲೇ ತಮ್ಮ ಲಾಯರ್ ಜೊತೆ ಮಾತುಕತೆ ನಡೆಸಿದ್ದಾರೆ. ನಾಳೆ ಸಿಐಡಿ ವಿಚಾರಣೆಗೆ ಬಿಎಸ್ವೈ ಬರುವ ಸಾಧ್ಯತೆ ಇದೆ. ಅರೆಸ್ಟ್ ವಾರೆಂಟ್ ಇಶ್ಯೂ ಜಾರಿ ಆಗ್ತಿದ್ದಂತೆ ಯಡಿಯೂರಪ್ಪನವರ ಬೆಂಗಳೂರಿನ ಡಾಲರ್ಸ್ ಕಾಲೋನಿ ಮನೆ ಮೌನವಾಗಿದೆ. ಸಾರ್ವಜನಿಕರಿಂದ ತುಂಬಿ ತುಳುಕಾಡ್ತಿದ್ದಂತಹ ಧವಳಗಿರಿ ಈಗ ಖಾಲಿ ಹೊಡಿತಾ ಇದೆ. ಶಿವಮೊಗ್ಗದ ಮನೆಯು ಬಿಕೋ ಅಂತ ಇದೆ. ಈ ಮಧ್ಯೆ ಅರೆಸ್ಟ್ ವಾರೆಂಟ್ ಸುದ್ದಿ ಅಚ್ಚರಿನ ತಂದಿದೆ ಅಂತಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು. ನನಗೆ ಈ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ, ಇದು ನೀವು ತಿಳಿಸ್ತಿದ್ದರಂತೆ, ನನಗೆ ಇದು ಒಂದು ಅಚ್ಚರಿಯ ಸುದ್ದಿ ಅಂತ ಹೇಳ್ತಾರೆ ಡಿಸಿಎಂ ಡಿಕೆಶಿ ಅವರು. ಇದು ರಾಜಕೀಯ ಲೆಕ್ಕಾಚಾರ ಎಂಬುದು ಬಿಜೆಪಿ ಸಂಸದ ಸುಧಾಕರ್ ಅವರ ಹೇಳಿಕೆ. ರಾಹುಲ್ ಗಾಂಧಿಯನ್ನ ಕೋರ್ಟ್ಗೆ ಕರೆಸಿದ್ದಕ್ಕೆ ಈ ರೀತಿ ಕಾಂಗ್ರೆಸ್ ಸೇಡನ್ನ ತೀರಿಸ್ಕೊಳ್ತಾ ಇದೆ. ಯಡಿಯೂರಪ್ಪ ಅವರ ಮೇಲೆ ಈ ರೀತಿ ಚುನಾವಣೆ ಕಳೆದ ನಂತರ ಮತ್ತೆ ದಿಢೀರನೆ ಕೇಸನ್ನ ಹಾಕ್ತಾ ಇರುವಂತದ್ದು ಇದು ರಾಜಕೀಯ ಲಾಭ ಅಂತ ಆರೋಪವನ್ನ ಮಾಡ್ತಿದ್ದಾರೆ. ಆರೋಪಿ ಸಾಬೀತಾದ್ರೆ ಶಿಕ್ಷೆ ಏನು, ಸಂತ್ರಸ್ತೆಗೆ ಹೇಗೆ ರಕ್ಷಣೆ ಸಿಗುತ್ತೆ ಅನ್ನೋದನ್ನ ನೋಡೋದಾದ್ರೆ, Protection of Children Sexual Offence Act ನಡಿ ಲೈಂಗಿಕ ಅಪರಾಧಿಗಳಿಂದ ಮಕ್ಕಳ ರಕ್ಷಣೆಗೆ ಈ ಆಕ್ಟ್ ನ ಸರ್ಕಾರ ತಂದಿದೆ. ವಿಶೇಷವಾಗಿ ಮಕ್ಕಳನ್ನ ಎಲ್ಲ ರೀತಿಯ ದೌರ್ಜನ್ಯಗಳಿಂದ ತಡೆಯುವುದು ಈ ಕಾಯ್ದೆಯ ಉದ್ದೇಶವಾಗಿದೆ. ಈ ಕಾಯ್ದೆಯಲ್ಲಿ ಯಾವುದೇ ಲಿಂಗ ತಾರತಮ್ಯ ಮಾಡೋದಂತಿಲ್ಲ. ಬಾಲಕಿ ಬಾಲಕ ಇಬ್ಬರನ್ನು ಸಂತ್ರಸ್ತರು ಅಂತ ಪರಿಗಣಿಸಲಾಗ್ತದೆ. ಲೈಂಗಿಕ ಪೀಡನೆ, ಪೋರ್ನೋಗ್ರಫಿ, ಲೈಂಗಿಕ ಹಿಂಸೆಗಳಿಂದ ರಕ್ಷಣೆ, ಮಕ್ಕಳ ಹಕ್ಕುಗಳ ವಿಶ್ವಸಂಸ್ಥೆ ಒಪ್ಪಂದದಂತೆ ಈ ಕಾಯ್ದೆಯನ್ನ ಜಾರಿ ಮಾಡಲಾಗಿದೆ. ಅದೇ ರೀತಿ ಭಾರತದ ಸಂವಿಧಾನದ ಹದಿನೈದು ಬಾರ್ ಮೂರನೇ ವಿಧಿಯಡಿ ಈ ಕಾಯ್ದೆಯನ್ನ ಜಾರಿ ಮಾಡಲಾಗಿದೆ.
ಕನಿಷ್ಠ ಏಳು ವರ್ಷ, ಗರಿಷ್ಠ ಜೀವಾವಧಿ ಶಿಕ್ಷೆ, ಗರಿಷ್ಠ ದಂಡದ ಜೊತೆ ಜೈಲು ಶಿಕ್ಷೆಯನ್ನು ಕೂಡ ನಿಶ್ಚಿತ ಮಾಡಲಾಗ್ತದೆ. ಕೆಲವು ಸಲ ಮರಣದಂಡನೆಯೂ ಉಂಟಾಗ್ತದೆ. ದೂರು ಕೊಟ್ಟ ಮೂವತ್ತು ದಿನದೊಳಗೆ ಹೇಳಿಕೆಯನ್ನ ಪಡಿಬೇಕು. ಪೊಲೀಸರು ಮೂರು ತಿಂಗಳ ಒಳಗೆ ವಿಚಾರಣೆಯನ್ನ ಮುಗಿಸಿ ವರದಿಯನ್ನ ಕೊಡಬೇಕು. ಒಂದು ವರ್ಷದೊಳಗೆ ಕೋರ್ಟ್ ತೀರ್ಪನ್ನ ನೀಡಬೇಕು. ಸಾಮಾನ್ಯವಾಗಿ ಸಾಮಾನ್ಯ ವ್ಯಕ್ತಿಗೂ ಹಾಗೂ ರಾಜಕೀಯ ಪ್ರಭಾವ ಇರುವ ಎಲ್ಲ ವ್ಯಕ್ತಿಗೂ ಈ ಪೋಕ್ಸೋ ಆಕ್ಟ್ ಒಂದೇ ರೀತಿ ಕೆಲಸವನ್ನ ನಿರ್ವಹಿಸುತ್ತೆ. ಐಪಿಸಿ ಸೆಕ್ಷನ್ ಮುನ್ನೂರ ಐವತ್ನಾಲ್ಕರಡಿ ಎಫ್ಐಆರ್ ಆದ್ರೆ ಜಾಮೀನು ಸಿಗಲ್ಲ. ಪೋಕ್ಸೋ ಕಾಯ್ದೆ ಸೆಕ್ಷನ್ ಎಂಟು ಆದ್ರೂ ಕೂಡ ಜಾಮೀನು ಸಿಗಲ್ಲ. ರಾಜಿ ಮಾಡ್ಕೊಳ್ತೀವಿ ಅಂದ್ರೂ ಸಹ ಎಫ್ಐಆರ್ ರದ್ದು ಅಸಾಧ್ಯ. ಅತಿ ಸೂಕ್ಷ್ಮವಲ್ಲದ ಕೇಸ್ಗಳಲ್ಲಷ್ಟೇ ಎಫ್ಐಆರ್ ರದ್ದಾಗುತ್ತೆ. ಅದು ಸಹ ಎಫ್ಐಆರ್ ರದ್ದಾಗೋಕೆ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಅಧಿಕಾರವನ್ನ ನೀಡಬೇಕು. ಸೆಕ್ಷನ್ ಇಪ್ಪತ್ತ್ ಮೂರರಡಿ ಸಂತ್ರಸ್ತೆ ಗುರುತನ್ನ ಬಿಟ್ಟುಕೊಡಬಾರ್ದು. ಯಾವುದೇ ಕಾರಣಕ್ಕೂ ಸಂತ್ರಸ್ತೆಯ ಹೆಸರನ್ನಾಗ್ಲಿ ಸಂತ್ರಸ್ತೆಯ ವಿಳಾಸವನ್ನಾಗ್ಲಿ ಹೇಳಬಾರ್ದು. ಪತ್ರಿಕೆ, ಮಾಧ್ಯಮ ಎಲ್ಲಿಯೂ ಕೂಡ ಸಂತ್ರಸ್ತೆಯ ವಿವರವನ್ನ ಬಿಡಬಾರ್ದು. ಎಲ್ಲಾ ಕಡೆ ಸಂತ್ರಸ್ತೆಯ ವಿವರವನ್ನ ರಹಸ್ಯವಾಗಿಡಬೇಕು. ಸಂತ್ರಸ್ತೆಯ ಕುಟುಂಬದ ವಿವರಗಳನ್ನು ಸಹ ಹೇಳುವಂತಿಲ್ಲ. ಸಂತ್ರಸ್ತೆಯ ವಿಳಾಸವನ್ನು ಬಹಿರಂಗಪಡಿಸುವಂತಿಲ್ಲ. ಅಕಸ್ಮಾತ್ ಬಹಿರಂಗಪಡಿಸಿದ್ರೆ ಅದು ಶಿಕ್ಷಾರ್ಹ ಅಪರಾಧ. ಸಂತ್ರಸ್ತೆ ಮತ್ತು ಕುಟುಂಬಕ್ಕೆ ಕಾನೂನು ರಕ್ಷಣೆಯನ್ನ ನೀಡಬೇಕು. ಪೊಲೀಸರು ಸಮವಸ್ತ್ರದಲ್ಲಿ ವಿಚಾರಣೆ ಮಾಡಬಾರ್ದು. ಕತ್ತಲಾದ್ಮೇಲೂ ಸಹ ಸಂತ್ರಸ್ತರನ್ನ ವಿಚಾರಣೆ ಮಾಡಬಾರ್ದು. ಹೆತ್ತವರು ರಕ್ಷಕರ ಸಮ್ಮುಖದಲ್ಲೇ ವಿಚಾರಣೆನ ಮಾಡಬೇಕು. ಆಡಿಯೋ ವಿಡಿಯೋಗಳಲ್ಲಿ ವಿಚಾರಣೆನ ರೆಕಾರ್ಡ್ ಮಾಡಬೇಕು. ಸಂತ್ರಸ್ತರನ್ನ ಪದೇ ಪದೇ ಕೋರ್ಟ್ಗೆ ಕರೆಯುವಂತಿಲ್ಲ. ಈ ರೀತಿ ಹಲವಾರು ಕಂಡೀಷನ್ ಇರುವಂತಹ ಪೋಕ್ಸೋ ಕಾಯ್ದೆಯಡಿ ಪ್ರಕರಣ ದಾಖಲಾಗಿದೆ ಬಿ ಎಸ್ ಯಡಿಯೂರಪ್ಪನವರ ಮೇಲೆ. ಇಂದು ವಾರೆಂಟ್ ಸಹ ಇಶ್ಯೂ ಆಗಿದೆ. ಇನ್ನಷ್ಟೇ ಬಿ ಎಸ್ ಅವರನ್ನ ಕಸ್ಟಡಿಗೆ ತೆಗೆದುಕೊಳ್ಬೇಕಾಗಿದೆ. ಇದು ರಾಜಕೀಯ ಕುತಂತ್ರವಾ ಅಥವಾ ಯಡಿಯೂರಪ್ಪ ನಿಜವಾಗ್ಲೂ ತಪ್ಪೆಸಗಿದ್ರ ಇನ್ನಷ್ಟೇ ಕಾದ್ ನೋಡ್ಬೇಕಾಗಿದೆ.
ಮೊನ್ನೆ ನಮ್ಮ ಗೌರವಾನ್ವಿತ ಡಿ ಸಿ ಎಂ ಸಾಹೇಬರು, ಸಿ ಎಂ ಅವರು, ರಾಹುಲ್ ಗಾಂಧಿ ಅವರು ಸುಳ್ಳು ಆರೋಪವನ್ನು ಬಿಜೆಪಿ ಬಗ್ಗೆ ಮಾತಾಡಿದಾಗ ನಮ್ಮ ಪಕ್ಷದ ಒಬ್ಬರು ಕಾರ್ಯಕರ್ತರು ಕೋರ್ಟಲ್ಲಿ ಕೇಳ್ಕೊಂಡಿದ್ದು, ಕೋರ್ಟಿಗೆ ಅವರು ನಿನ್ನೆ ಹಾಜರಾಗಿದ್ದು. ಇದಾದ್ಮೇಲೆ ಇವೆಲ್ಲ ಎಲ್ಲ ರೀತಿಯಂತ ಈ ರೀತಿಯಂತ ಟ್ವಿಸ್ಟ್ಗಳು ಶುರುವಾಗಿದೆ ನನಗೆ ನನಗೆ ಅನಿಸ್ತಾ ಇದೆ.
ನಮ್ಮ ನಾಯಕರು ಯಡಿಯೂರಪ್ಪನವರು, ರೈತ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು, ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಸುಮ್ಮನೆ ಈ ಸರ್ಕಾರ ರಾಜಕೀಯ ಪಿತೂರಿ ಮಾಡ್ತಾ ಇದೆ. ಪಕ್ಷಕ್ಕೆ ಮುಜುಗರ ಆಗಬೇಕು, ಅವ್ರಿಗೆ ಮುಜುಗರ ಆಗಬೇಕು, ಅದರ ರಾಜಕೀಯ ಲಾಭನ ಕಾಂಗ್ರೆಸ್ ತಗೋಬೇಕು. ಇದು ಅವರ ದುರುದ್ದೇಶ.